ತಿರುಳ್ಗನ್ನಡನಾಡು ಒಕ್ಕುಂದ ಉತ್ಸವ ಸಮಿತಿ ಹಾಗೂ ಬೆಳಗಾವಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಒಕ್ಕುಂದ ಉತ್ಸವ ಎರಡು ಸಾವಿರ ಇಪ್ಪತ್ತಾರು ಫೆಬ್ರವರಿ ಒಂದರಂದು ಭಾನುವಾರ ಜರುಗಲಿದೆ ಎಂದು ಪ್ರಾಚಾರ್ಯ ಡಾಕ್ಟರ್ ಸಿ ಬಿ ಗಣಾಚಾರಿ ತಿಳಿಸಿದರು. ಅವರು ಮಂಗಳವಾರ ಬೈಲಹೊಂಗಲ ನಗರದ ಪ್ರವಾಸಿ ಮಂದಿರದಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿ, ಕ್ರಿಶ್ ಎಂಟನೇ ಶತಮಾನದ ರಾಷ್ಟ್ರಕೂಟ ಕಾಲಘಟ್ಟದಲ್ಲಿ ಪಟ್ಟದಕಲ್ಲು, ಕೋಪನ ಕೊಲಗೇರಿ, ಒಕ್ಕುಂದ ಪ್ರದೇಶದವರು ಅಚ್ಚ ಕನ್ನಡ ಮಾತನಾಡುತ್ತಿದ್ದರು ಎಂಬ ಇತಿಹಾಸದ ಪೋಷಣೆಗಾಗಿ ಕಳೆದ ಆರು ವರ್ಷಗಳಿಂದ ಉತ್ಸವ ಆಯೋಜನೆ ನಡೆಯುತ್ತಿದೆ. ಫೆಬ್ರವರಿ ಒಂದರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕಲ್ಲಗುಡಿ ತ್ರಿಕೂಟೇಶ್ವರ ದೇವಸ್ಥಾನದಿಂದ ನೃಪತುಂಗ ವೇದಿಕೆವರೆಗೆ ಜ್ಯೋತಿ ಮೆರವಣಿಗೆ ನಡೆಯಲಿದೆ. ಸಂಜೆ ಆರು ಗಂಟೆಗೆ ಕೆ ಕಾರ್ಯಕ್ರಮವನ್ನು ಶಾಸಕ ಮಹಾಂತೇಶ್ ಕೌಜಲಗಿ ಉದ್ಘಾಟಿಸುವರು. ಬಾಬಾಸಾಹೇಬ ಪಾಟೀಲ್ ಜ್ಯೋತಿ ಬೆಳಗಿಸುವರು. ನಿರ್ಮಲಾ ಕಲಿ ಅಧ್ಯಕ್ಷತೆ ವಹಿಸುವರು. ಹಲವು ಗಣ್ಯಾತಿಥಿಗಳು ಭಾಗವಹಿಸಲಿದ್ದಾರೆ. ಸಾಹಿತಿ ವೈಎನ್ ಯಾಕೋಲಿ ಉಪನ್ಯಾಸ ನೀಡಲಿದ್ದಾರೆ. ಕಲಾವಿದ ಸಿ ಕೆಮೆಕ್ಕೆದ ಮಾತನಾಡಿ, ಯುವ ಪೀಳಿಗೆಗೆ ತಿರುಳ್ಗನ್ನಡದ ಇತಿಹಾಸ ಪರಿಚಯಿಸುವ ಜವಾಬ್ದಾರಿ ನಮ್ಮದು ಎಂದು ಹೇಳಿದರು. ರಾತ್ರಿ ರವೀಂದ್ರ ಸೊರಗಾನ್ವಿ ಮತ್ತು ತಂಡದವರಿಂದ ರಸಮಂಜರಿ ಕಾರ್ಯಕ್ರಮ ಜರುಗಲಿದೆ ಎಂದರು. ಈ ವೇಳೆ ಮಹಾಂತೇಶ ತುರಮರಿ, ರಾಮನಗೌಡ ಪಾಟೀಲ್, ಅಶೋಕ ಭದ್ರಶೆಟ್ಟಿ, ಗಜದಂಡ ಸುತಗಟ್ಟಿ, ಸಂಗನ ಭದ್ರಶೆಟ್ಟಿ, ಸುರೇಶ್ ಗಣಾಚಾರಿ, ಮಡಿವಾಳಪ್ಪ ತಡಸಲ, ಸಿದ್ದನಗೌಡ ಪಾಟೀಲ್, ಈರನಗೌಡ ಶೀಲವಂತರ, ಈರಣ್ಣ ಹೊಸೂರು ಇದ್ದರು.
ಆದ ಕನ್ನಡದೊಳ್ ಭಾವಿಸಿದ ಜನಪದ ಮಂತ್ ಅಂದ್ರೆ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ಕನ್ನಡ ನಾಡಿನ ವಿಸ್ತಾರತೆ ಹಬ್ಬಿದ್ರೂ ಕೂಡ ಅಚ್ಚ ಕನ್ನಡವನ್ನು ಮಾತನಾಡ್ತಕ್ಕಂಥ ಜನ ಅಂದ್ರೆ ಅದರೊಳಗಿಂ ಕಿಸುವಳಲ ವಿದಿತ ಮಹಾಕೋಪನ ನಗರದ ಪುಲಗೇರಿಯ ಸದ ಬಿಸ್ತುತ ಮೊಪ್ಪೊಕ್ಕುಂದದ ನಡುವಣ ನಾಡೆ ನಾಡೆ ಕನ್ನಡದ ತಿರುಳುಗನ್ನಡ ನಾಡು ಅಂತಕ್ಕಂಥದ್ದು. ಅಂದ್ರೆ ಅದರೊಳಗಿಂ ಕಿಸುವಳಲ ಅಂದ್ರೆ ಪಟ್ಟದಕಲ್ಲು, ವಿದಿತ ಮಹಾಕೋಪನ ನ ಲಕ್ಷ್ಮೇಶ್ವರ, ಜೊತೆಗೆ ಇದೇ ನಮ್ಮ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ್ ತಾಲೂಕಿನ ಒಕ್ಕುಂದ್ ಗ್ರಾಮ. ಈ ನಾಲ್ಕು ಗ್ರಾಮಗಳ ಮಧ್ಯೆ ಇರ್ತಕ್ಕಂಥ ಜನ ಅಚ್ಚ ಕನ್ನಡವನ್ನ ಮಾತನಾಡ್ತಾ ಇದ್ರು ಅಂತಕ್ಕಂಥ ವಿಷಯವನ್ನ ಕವಿರಾಜ್ಯ ಮಾರ್ಗದ ಕರ್ತೃ ಅವತ್ತಿನ ದಿವಸ ಪ್ರಸ್ತಾಪ ಪಡಿಸಿದ್ದಾರೆ. ಲಕ್ಕುಂಡಿ ಆಗ್ಲಿ, ಪಟ್ಟದಕಲ್ಲಾಗ್ಲಿ, ಕೊಪ್ಪಳ ಆಗ್ಲಿ, ಇನ್ನಿತರ ಕಡೆಗಳಲ್ಲಿ ಈ ಕನ್ನಡ ನಾಡಿನ ಗತ ವೈಭವವನ್ನು ಹೆಚ್ಚಿಸ್ತಕ್ಕಂಥ, ಜನರಿಗೆ ಕನ್ನಡ ನಾಡು ನುಡಿ ಗೌರವವನ್ನು ಹೆಚ್ಚಿಸ್ತಕ್ಕಂತಹ ಕಾರ್ಯಕ್ರಮಗಳು ನಡೀತಾನೇ ಬಂದಿದ್ದಾವೆ ಸರ್ಕಾರದ ವತಿಯಿಂದ. ಆದ್ರೆ ಒಕ್ಕುಂದ ಗ್ರಾಮದಲ್ಲಿ ಮಾತ್ರ ಇಂಥ ಕಾರ್ಯಕ್ರಮಗಳು ನಡೀತಾ ಇರಲಿಲ್ಲ. ಆದ್ರೆ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸಿ ಕೆ ಮೆಕ್ಕೆದವರು ಇರ್ಬೋದು, ಅದೇ ರೀತಿಯಾಗಿ ರಾಮನಗೌಡರ ಕೋನ್ಕೊಪ್ಪಿ ಅವರು ಇರ್ಬೋದು, ಅಶೋಕ್ ಭದ್ರಷ್ಟಿ ಅವರು ಇರ್ಬೋದು, ಮುಂತಾದ ಹಿರಿಯರು ಕೂಡ್ಕೊಂಡು ನಾವು ಕೂಡ ಒಕ್ಕುಂದ ಗ್ರಾಮದಲ್ಲಿ ಒಕ್ಕುಂದ ಉತ್ಸವವನ್ನು ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯ ತಗೊಂಡು ಕಳೆದ ಹತ್ತು ವರ್ಷದಿಂದ ನಾವು ಈ ಒಕ್ಕುಂದ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಒಕ್ಕುಂದದಲ್ಲಿ.
ಉತ್ಸವವನ್ನು ಮಾಡಬೇಕಾದ್ರೆ ಬಹಳಷ್ಟು ನಾವು ಪುಣ್ಯ ಮಾಡಿದ್ದೇವೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರ ತಿರುಳುಗನ್ನಡನಾಡು ಒಕ್ಕುಂದು ಅನ್ನತಕ್ಕಂಥದ್ದು ಗತಕಾಲದಿಂದಲೂ ಕೂಡ ಅದು ವೈಭವ ಪೂರಿತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಗ್ರಾಮ. ಇದು ಎಷ್ಟು ಹಳೆಯದಾಗಿದೆ ಅಂತಕ್ಕಂಥ ವಿವರವನ್ನ ನಾವಿಲ್ಲಿ ಹೇಳಬೇಕು ಅಂದ್ರೆ, ಕ್ರಿಸ್ತ ಪೂರ್ವ ಮೂರನೇ ಶತಮಾನಕ್ಕಿಂತಲೂ ಹಳೆಯದಾಗಿರ್ತಕ್ಕಂಥ ಊರಿದು. ನಾವು ಯಾವ ಆಧಾರದ ಮೇಲಿಂದ ಹೇಳ್ತೀವಿ ಅಂತಂದ್ರ, ಆ ಹಳೆ ಊರು ಅಂತ ನಾವು ಹೇಳ್ತೀವಿ. ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ಆ ಮಲಪ್ರಭಾ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನ ಆ ನವಿಲ್ ತೀರ್ಥ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಕಟ್ಟಿದ್ರಿಂದ ನದಿಯ ನೀರು ಹಿನ್ನೀರಾಯಿತು. ಅಂದ್ರೆ ಹಿಂದ ನೀರ್ ನಿಂತು, ಅದಕ್ಕಾಗಿ ಆ ಗ್ರಾಮವನ್ನ ಹೊಸ ಊರಿಗೆ ಶಿಫ್ಟ್ ಮಾಡಲಾಯಿತು. ಹಳೆ ಊರಲ್ಲಿ ಆ ಸುಂದರ ಕಲಾಕೃತಿಯನ್ನು ಹೊಂದಿರತಕ್ಕಂಥ ಕಲ್ಯಾಣಿ ಚಾಲುಕ್ಯ ಶೈಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ತ್ರಿಕುಟೇಶ್ವರ ಟೆಂಪಲ್ ಅಂತಕ್ಕಂಥದ್ದು ಅಲ್ಲಿ ದೇವಾಲಯ ಇದೆ. ಅದು ಹನ್ನೆರಡನೇ ಶತಮಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದು ಹನ್ನೆರಡನೇ ಶತಮಾನಕ್ಕೇನೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತಕ್ಕಂಥದ್ದಕ್ಕ ಅಲ್ಲಿ ದಾಖಲೆ ಇದೆ. ಅಲ್ಲೊಂದು ಶಾಸನನೂ ಕೂಡ ಇದೆ. ಆ ಶಾಸನ ಏನ್ ಹೇಳ್ತತಿ ಅಂತಂದ್ರ, ಶ್ರೀ ಪದ್ಮಾವತಿ ದೇವಿ ಲಬುದನ ವರಪ್ರಸಾದನು ಚಂಡಿ ಶೆಟ್ಟಿಯ ದೇವನ ಶೆಟ್ಟಿಯ ವತನದಾರ ಈ ಒಂದು ದೇವಾಲಯವನ್ನ ನಿರ್ಮಿಸಿದ ಅಂತಕ್ಕಂಥ ಒಂದು ಮಾಹಿತಿಯಲ್ಲಿದೆ. ಅಂದ್ರೆ ಆ ಪದ್ಮಾವತಿ ದೇವಿಯ ಒಂದು ಕೃಪಾ ಕಟಾಕ್ಷದಿಂದ ಈ ಜೈನ್ ಮಂದಿರಗಳನ್ನ ಅಲ್ಲಿ ಅವತ್ತ ಚಂಡಿ ಶೆಟ್ಟಿ ಮತ್ತು ದೇವನ್ ಶೆಟ್ಟಿ ಅಂತಕ್ಕಂಥವ್ರು ನಿರ್ಮಾಣ ಮಾಡಿದ್ರು ಅಂತಕ್ಕಂಥ ಆ ಒಂದು ಶಾಸನ ಅಲ್ಲಿ ಇದೆ. ಅದರ ಜೊತೆಯಾಗಿ ಆ ಸುತ್ತಮುತ್ತಲು ಸೃಷ್ಟಿ ಸೌಂದರ್ಯವನ್ನು ಹೊಂದಿರತಕ್ಕಂಥ ನಾಡು, ಬಹಳ ಸಮೃದ್ಧಿಯಿಂದ ಕೂಡಿರ್ತಕ್ಕಂಥ ನಾಡು. ಜೊತೆಗೆ ಒಕ್ಕೊಂದು ಗ್ರಾಮದಲ್ಲಿ ಈ ಕಲೆಯಲ್ಲಿ ಜನ ಪಾರಂಗತರಿಲ್ಲ ಅನ್ನುವಂಗಿಲ್ಲ, ಎಲ್ಲ ಕಲೆಯಲ್ಲಿನೂ ಕೂಡ ಒಂದು ಆ ಪಾರಂಗತವನ್ನು ಹೊಂದಿರತಕ್ಕಂಥ ಜನ ಹಿಂದಿನಿಂದಲೂ ಕೂಡ ಇವತ್ತಿನವರೆಗೂ ಕೂಡ ಇದ್ದಾರೆ. ಇನ್ನು ಇನ್ನೊಂದು ವಿಶೇಷ ಏನಂತಂದ್ರೆ, ಒಕ್ಕೊಂದು ಗ್ರಾಮದಲ್ಲಿ ಎಲ್ಲ ಧರ್ಮದ ಎಲ್ಲ ಜಾತಿಯ ಜನಾಂಗದವರು ಕೂಡ ಇದ್ದಾರೆ. ಅವರು ಎಲ್ಲರೂ ಕೂಡ ಸೌಹಾರ್ದದಿಂದ ಬಾಳ್ತಕ್ಕಂಥದ್ದು ಕೂಡ ಅಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತಕ್ಕಂಥದ್ದು. ಆ ಅದೇ ರೀತಿಯಾಗಿ ನಾವು ಫೆಬ್ರವರಿ ಎರಡನೇ ತಾರೀಕಿನ ದಿವಸ ಸಾರಿ ಫೆಬ್ರವರಿ ಒಂದನೇ ತಾರೀಕಿನ ದಿವಸ ಆ ಒಕ್ಕುಂದು ಉತ್ಸವವನ್ನ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ನಾವು ಎಲ್ಲಾ ಗುರು ಹಿರಿಯರು ಕೂಡ್ಕೊಂಡು ನಿರ್ಣಯ ತಗೊಂಡು ಕಳೆದ ಹತ್ತು ವರ್ಷದಿಂದ ಮಾಡ್ತಾ ಇದ್ದೇವೆ. ಈ ಒಕ್ಕುಂದು ಉತ್ಸವದ ರೂಪುರೇಷೆಗಳನ್ನ ನಾವಿಲ್ಲಿ ಹೇಳ್ಬೇಕು ಅಂತಂದ್ರ, ಆ ಅವತ್ತಿನ ದಿವಸ ಒಂದನೇ ತಾರೀಕಿನ ದಿವಸ ಬೆಳಿಗ್ಗೆ ಮುಂಜಾನೆ ಒಂಬತ್ತು ಗಂಟೆಗೆ ಆ ಪೂಜ್ಯರು ಆ ಮತ್ತು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಮಹಾಂತೇಶ್ ಕೌಜಲ್ಗಿ ಸರ್ ಅವರು ಎಲ್ಲರೂ ಕೂಡ್ಕೊಂಡು ಹಳೆ ಊರಾದಂಥ ಆ ಒಕ್ಕುಂದ ಆ.
ದಿಂದ ಅಂದ್ರೆ ಮಲಪ್ರಭಾ ನದಿಯ ದಡದ ಮೇಲಿಂದ ಅಲ್ಲಿಂದ ನಾವು ಏನ್ ಮಾಡ್ತೀವಿ ಅಂದ್ರ ಜ್ಯೋತಿಯನ್ನ ಹೊಸ ಊರಿಗೆ ಆ ವಾದ್ಯ ಮೇಳಗಳೊಂದಿಗೆ ಆ ಬರಮಾಡಿಕೊಂಡು ಅದನ್ನ ನಾವು ಆ ಶಾಲಾ ಆವರಣದಲ್ಲಿ ಮುಕ್ತಾಯಗೊಳಿಸ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತೇವೆ. ಅದೇ ರೀತಿಯಾಗಿ ಸಾಯಂಕಾಲ ದಿವಸ ಅವತ್ತೇ ಸಾಯಂಕಾಲ ಆ ಒಂದು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತೇವೆ. ಆ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮಾನ್ಯ ಕಿತ್ತೂರಿನ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಸರ್ ಅವರು ಮತ್ತು ನಮ್ಮ ಬೈಲಹೊಂಗಲದ ಶಾಸಕರಾಗಿರ್ತಕ್ಕಂಥ ಮಹಾಂತೇಶ್ ಕೌಜಲ್ಗಿ ಸರ್ ಅವರು, ಅದೇ ರೀತಿಯಾಗಿ ಮಾಜಿ ಶಾಸಕರಾಗಿರ್ತಕ್ಕಂಥ ಪಿ ಐ ಪಾಟೀಲ್ ಸರ್ ಅವರು, ಆ ಜಗದೀಶ್ ಮೆಟಗುಡ್ ಸರ್ ಅವರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರರು, ಎಲ್ಲ ಆ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕಾ ಮಟ್ಟದ ಅಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತೀವಿ. ಅದಾದ ನಂತರ ಆ ಅನೇಕ ರೀತಿಯಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಅಲ್ಲಿ ನಡೀತಾ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಈ ಕಾರ್ಯಕ್ರಮಕ್ಕೆ ಆ, ಪ್ರೋತ್ಸಾಹ ನೀಡಬೇಕು ಮತ್ತು ಒಂದು ಕಾರ್ಯಕ್ರಮ ಮೆರುಗು ತರುವ ಹಾಗೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ. ಮೊನ್ನಿನ ದಿವಸ ನಾವು ಆ ಮೊನ್ನೆ ಸಿ ಕೆ ಮೆಕ್ಕೆ ಸರ್ ಅವರ ಒಂದು ನೇತೃತ್ವದೊಳಗ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ ಆ ಐದು ಲಕ್ಷ ರೂಪಾಯಿ ಅನುದಾನವನ್ನ ಕೊಡಬೇಕು ಅಂತಕ್ಕಂಥ ಒಂದು ಮಾತನ್ನು ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದಾಗ ಅವರು ಕೂಡ ಆ ಬಹಳ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ. ಯಾಕಂದ್ರೆ ಕಳೆದ ಎರಡು ವರ್ಷದಿಂದ ಪ್ರತಿ ವರ್ಷ ಈ ಒಕ್ಕುಂದುತ್ಸವ ನಡಲಿಕ್ಕೆ ಎರಡು ಲಕ್ಷ ರೂಪಾಯಿಗಳನ್ನ ಸರ್ಕಾರದ ಅನುದಾನದಿಂದ ನೀಡ್ತಾ ಇದ್ರು. ಈ ವರ್ಷ ನಾವು ಆ ಅನುದಾನವನ್ನ ಐದು ಲಕ್ಷ ರೂಪಾಯಿಗೆ ಏರಿಸ್ರಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದೀವಿ. ಅದಕ್ಕ ಆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಸಂತೋಷದ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದು ಮುಂದೊಂದು ದಿನ ಸರ್ಕಾರಿ ಉತ್ಸವ ಆಗ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಪಡಬೇಕು. ಸರ್ಕಾರದ ಮಟ್ಟದಲ್ಲಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಆ ಇದಾಗಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಆ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ನಮ್ಮ ತಿರುಳ್ಗನ್ನಡನಾಡು ಒಕ್ಕುಂದ ಗ್ರಾಮದಲ್ಲಿ ಐತಿಹಾಸಿಕ ಊರಾದ ಕಾರಣ ಈಗ ನಮ್ಮ ಸಿ ಬಿ ಗಣಾಚಾರ್ಯ ಗುರುಗಳು ಅದರ ಬಗ್ಗೆ ತಿರುಳ್ಗನ್ನಡ ನಾಡು ಅಂದ್ರೆ ಏನಂತೇಳಿ ಭಾಳ ಇತಿಹಾಸಗಳನ್ನು ಎಲ್ಲ ಸಂಪೂರ್ಣವಾಗಿ ಹೇಳ್ಯಾರ. ಇನ್ನು ನಾನು ಅದರ ವಿವರಣೆಗೆ ಹೋಗೋದಿಲ್ಲ. ಯಾಕಂದ್ರೆ ಇವತ್ತು ಇತಿಹಾಸ ಐತೆ ಅಂದ್ರನ ಮುಂದೆ ಈ ಜಗತ್ತಿನೊಳಗೆ ಅದು ಹಂಗಿತ್ತು ಇದು ಹಿಂಗಿತ್ತು ಅಂತ ಗೊತ್ತಾಕೈತಿ. ಇತಿಹಾಸಕ್ಕೆ ಭಾಳ ಬೆಲೆ ಐತಿ. ಇತಿಹಾಸ ಎಲ್ಲಿವರೆಗೂ ನಾವು ಅದನ್ನ ತಲೆಯಾಗ ತಗೋದಿಲ್ಲ ಅಲ್ಲಿವರೆಗೂ ನಮ್ಮ ಭಾರತ ದೇಶದ ಸಂಸ್ಕಾರವನ್ನ ಮತ್ತು ಸಂಸ್ಕೃತಿಯನ್ನ ಮರ್ಕೊಂತ ಹೋಗ್ತೇವೆ. ಅದಕ್ಕೆ ಇತಿಹಾಸದೊಳಗೆ ಹಿಂದೆ ಏನೈತು ಊರ, ಈ ಊರೊಳಗ ಏನೇನ್ ಆಗಿತ್ತು, ಎಷ್ಟನೇ ಶತಮಾನದೊಳಗೆ ಏನಾಯ್ತು ಅನ್ನೋದು ಸಿ ಬಿ ಗಣಾಚಾರ್ಯ ಅವ್ರು ಈಗಾಗಲೇ ಹೇಳ್ಯಾರ. ಆದ್ರ ಅವತ್ತು ಇದನ್ನ ಯಾಕೆ ಮಾಡಾಕತ್ತೇವ ಅಂದ್ರ, ಮುಂದಿನ ಯುವ ಪೀಳಿಗೆಗೆ ತಿಳುಗನ್ನಡ ನಾಡಂದ್ರೇನ, ತಿಳುಗನ್ನಡ ನಾಡಿನ ಇತಿಹಾಸ ಅಂದ್ರೇನ, ಅದನ್ನೆಲ್ಲ ನಮ್ಮ ಇವತ್ತಿನ ಯುವಕರಿಗೆ ತಿಳಿಸ್ಬೇಕಾಗೈತಿ. ಅದಕ್ಕೆ ಸರ್ಕಾರ ಇತಿಹಾಸವನ್ನ ತಿಳ್ಸಾಕ ನಮ್ಮ ಒಂದು ಊರಿಗೆ ಇವತ್ತ ಎರಡು ಲಕ್ಷ ಅನುದಾನವನ್ನ ಕೊಟ್ಟ ಈ ಕಾರ್ಯಕ್ರಮವನ್ನ ಈಗ ಮೂರು ವರ್ಷದಿಂದ ನಡೆಸ್ಕೊಂತ ಬಂದಾರ. ಇನ್ನು ಮುಂದೆ ಐದು ಲಕ್ಷ ಕೊಡ್ತೇವೆ ಕೊಡ್ರಿ ಅಂತ ನಾವು ಕೇಳಿವಿ. ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿ ಅಂತ ಜಿಲ್ಲಾಧಿಕಾರಿಗಳು ಅದಕ್ಕೆ ಸ್ಪಂದನೆ ಮಾಡ್ಯಾರ. ದಯವಿಟ್ಟು ಇನ್ನ ಅವ್ರ ಐದು ಲಕ್ಷ ರೂಪಾಯಿ ಕೊಟ್ರಂದ್ರ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿ ಮತ್ತು ತಿರುಗನ್ನಡ ನಾಡಿನ ಹೆಸರ ರಾಜ್ಯ ಅಲ್ಲ, ಅಂತರ್ ರಾಷ್ಟ್ರದೊಳಗೂ ಕೂಡ ಇಲ್ಲೊಂದು ಐತಿಹಾಸಿಕ ನೆಲೆ ಐತಿ, ಬೈಲಹೊಂಗಲ ತಾಲೂಕದೊಳಗ, ಬೆಳಗಾವಿ ಜಿಲ್ಲಾದೊಳಗ ತಿರುಗನ್ನಡ ಐತಿ ಅನ್ನೋದನ್ನ ತೋರ್ಸಾಕ ನಾವು ಬಹಳ ಪ್ರಯತ್ನ ಮಾಡಾಕತ್ತೀವಿ. ಇದನ್ನು ನಮ್ಮ ಈಗ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಅಮಟೂರು ಬಾಳಪ್ಪ ಹೆಂಗ ಈ ಇತಿಹಾಸವನ್ನು ಮೆರೆದುಗ್ಯಾರ, ಹಂಗ ಒಂಬತ್ತನೇ ಎಂಟನೇ ಶತಮಾನದೊಳಗನ ಈ ಒಂದು ಪ್ರಾಂತ್ಯದೊಳಗ ತಿರುಳುಗನ್ನಡ ನಾಡು ಅನ್ನೋದು ದೊಡ್ಡ ಪ್ರಸಿದ್ಧವಾದಂತ ಊರಿದು. ಇಲ್ಲಿ ಮಹಾತ್ಮ ಮಡವಾಳಜ್ಜ ಇರ್ಬೋದು, ಮಡ್ಡಿ ಬಸವಣ್ಣ ಗುಡಿ ಇರ್ಬೋದು, ಮತ್ತೆ ಜಕಣಾಚಾರ್ಯ ಕಟ್ಟಿದ ಗುಡಿ ಅಂತ ಹೇಳ್ತಾರ, ಮಲಪ್ರಭ ದಂಡಿ ಹೇಳ್ತಾರ. ಇವನ್ನೆಲ್ಲ ವೈಭವವನ್ನ ನಾವು ತೋರಿಸ್ಬೇಕಂದ್ರ, ಇದ್ರ ಬಗ್ಗೆ ಮಾತಾಡ್ಬೇಕಂದ್ರ ಇಂಥ ತಿರುಗನ್ನಡ ಉತ್ಸವ ಆಗುದು ಬಹಳ ಮುಖ್ಯ ಐತಿ ಇವತ್ತು. ಆ ಕಾರಣವನ್ನು ಇಟ್ಕೊಂಡ ಇವತ್ತಿನ ದಿವಸ ಎಲ್ಲಾ ಪ್ರೆಸ್ನವ್ರನ್ನ ನಮ್ಮ ಬೈಲಹೊಂಗಲ ತಾಲೂಕದ ಮಾಂತೇಶ್ ತುರ್ಮರಿ ಅವರ ಅಧ್ಯಕ್ಷತೆ ಒಳಗ ಇವತ್ತೆಲ್ಲಾ ಪ್ರೆಸ್ನವ್ರನ್ನು ಕರೆಸಿ ಈ ಪ್ರೆಸ್ ಮೀಟ್ ಯಾಕೆ ಮಾಡಾಕತ್ತೇವ ಅಂದ್ರ, ಇದು ಸುಮ್ಮನೆ ಎಲ್ಲೋ ನಮ್ಮ ಫಂಕ್ಷನ್ ಬಂದಾಗ ಅಷ್ಟೇ ಹೇಳಿ ನಡೆದಿಲ್ಲ. ಇದು ಇದು ಪತ್ರಕರ್ತರಿಂದ ಮತ್ತ ಒಂದ್ ಸ್ವಲ್ಪ ನಮ್ಮ ಮೀಡಿಯಾದಿಂದ ಅಕಸ್ಮಾತ್ ಎಲ್ಲಾ ಜನರಿಗೆ ಗೊತ್ತಾಕೊಂತ ಹೋತಂದ್ರ, ಹೌದಪ್ಪ ಇಲ್ಲೊಂದು ಐತಿಹಾಸಿಕ ಸ್ಥಳ ಐತೆ ಅನ್ನೋದು ಗೊತ್ತಾಕತಿ. ಇಷ್ಟ ಅಲ್ಲ, ಮತ್ತ ಮಹಾಂತೇಶ್ ಕೌಜಲಗಿ ಅವರು ಈಗಾಗಲೇ ಇನ್ನೂ ನಮ್ ಕನ್ಫರ್ಮ್ ಆಗೈತಿ, ಆದ್ರೂ ಅದು ಆಗೋ ಮಟ್ಟ ಇನ್ನೂ ಹೇಳುದಿಲ್ಲ. ನಮ್ಮ ಒಂದ ಬೈಲಹೊಂಗಲ ತಾಲೂಕದೊಳಗೆ ಇತಿಹಾಸದೊಳಗೆ ಮಲಪ್ರಭಾ ದಂಡಿಂದ ಈಚೆ ಕಡೆ ದರ್ಗಾದ ಗುಡಿ ಅಂತ ಐತೆ, ಅಲ್ಲಿಂದ ಆ ಕಲ್ಗುಡಿ ಅನ್ನೋದು ಏನು ಊರೈತಲ್ಲ, ಆ ಇದೈತಲ್ಲ ನಮ್ಮ ಶಿಲ್ಪಕಲೆ ಐತಲ್ಲ, ಆ ಕಲೆಯನ್ನ ನೋಡಾಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅಲ್ಲಿ ಹೋಗಿ ಮಕ್ಕಳು ಮಾಡಿ ಅಲ್ಲಿ ನಲುದು ಅವರೆಲ್ಲ ಒಂದ್ ಸ್ವಲ್ಪ ಇತಿಹಾಸ ತಿಳ್ಕೊಂಡು ಬರ್ಲಿ ಅಂತೇಳಿ ಒಂದು ತೂಗು ಸೇತುವೆಯನ್ನ ಇವತ್ತ ಸ್ಯಾಂಕ್ಷನ್ ಮಾಡ್ಸ್ಯಾರ. ಅದಕ್ಕ ಒಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಯಾವ್ದ ಪಕ್ಷ ಭೇದ ಯಾವ್ದು ಇಲ್ಲದ ಎಲ್ಲ ಒಂದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಅದನ್ನ ಪ್ರೇಕ್ಷಣೀಯ ಸ್ಥಳ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡ ಮಹಾಂತೇಶ್ ಕೌಜಲಗಿ ಅವ್ರು ಈಗಾಗಲೇ ಒಂದ ಮಾಡಿದಾರಂತೆಲ್ಲ. ಈಗ ನಮ್ಮ ಎಲ್ಲಾ ಲೀಡರ್ಸ್ ರಾಮನಗೌಡ, ಅಶೋಕ, ಸಂಗನ ಬಸ್ತಿ ವಕೀಲರು ಎಲ್ಲಾರು ಹೇಳಾಕತ್ತಾರ. ಮತ್ತ ಅದು ಆದದ್ದ ಖರೆ ಆಗೈತೆ ಅಂದ್ರೆ ನಾವು ಇದನ್ನ ಹೇಳ್ಬೇಕಾಕತಿ. ಯಾಕಂದ್ರೆ ಯಾರು ಏನ್ ಮಾಡ್ಯಾರ ಅನ್ನೋದನ್ನ ಇತಿಹಾಸದೊಳಗೆ ಹೇಳ್ಬೇಕು. ಹೇಳೋದ್ರಿಂದ ಏನಾಕೈತಿ ಅಂದ್ರೆ ಮುಂದೆ ಅವ್ರಿಗೂ ಇಲ್ಲಪ್ಪ ನಾವು ಮಾಡಿದ್ದನ್ನ ಮರಿದಿಲ್ಲ ಮಂದಿ ಅಂತ ಹೇಳಿ ಮಾಡ್ಕೊಂತಕ್ಕಾರ. ಆ ಒಕ್ಕೊಂದು ಊರ ಇತಿಹಾಸವನ್ನು ಉಳಿಸ್ಲಿಕ್ಕೆ ಇವತ್ತೇನ್ ಶ್ರಮ ಪಟ್ರಲ್ಲ ಅಂತವ್ರಿಗೆ ಒಂದ್ ನಮ್ಮ ಊರಿಂದ ಆಗ್ಲಿ, ನಮ್ಮ ಈ ಜನತೆಯಿಂದ ಆಗ್ಲಿ, ಸುತ್ತಮುತ್ತ ನಾಡಿನಿಂದ ಅವ್ರಿಗೊಂದು ಸನ್ಮಾನನು ಮಾಡ್ಬೇಕಂತ ವಿಚಾರ ಮಾಡೀವಿ. ಆ ಒಂದು ದಿಶೆ ಒಳಗೆ ಈ ಉತ್ಸವದೊಳಗ ಪ್ರತಿಯೊಂದು ಕಾರ್ಯಕ್ರಮಗಳು ಭಾಳ ಅದ್ಭುತವಾಗಿ ನಡೆಯಾಕತ್ತಾವ. ರವೀಂದ್ರ ಸೋರ್ಗಾವಿ ಅಂತ ಹೇಳಿ ಒಳ್ಳೊಳ್ಳೆ ಹಾಡುಗಳನ್ನು ಕೊಟ್ಟಂತ ಮನುಷ್ಯ ಬೆಂಗಳೂರು, ಮತ್ತು ಹಿನ್ನೆಲೆ ಚಲನಚಿತ್ರ ಹಿನ್ನೆಲೆ ಗಾಯಕರವರು. ಅಂಥವ್ರು ಇಡೀ ತಮ್ಮ ತಂಡವನ್ನ ಲೈವ್ ಅಂದ್ರೆ ಈಗ ನಾವು ಏನ್ ಮಾಡಾಕತ್ತೇವ ಅಂದ್ರೆ ಈಗ ಈ ಪಾಪ ನಾವು ತಬಲಾ ಬಾರ್ಸವ್ರು, ಹಾರ್ಮೋನಿಯಂ ಬಾರ್ಸವ್ರು, ಡೋಲಕ್ ಬಾರ್ಸವ್ರು, ಪ್ಯಾಡ್ ಬಾರ್ಸವ್ರು ಹೊಟ್ಟೆ ಮ್ಯಾಗ ಕಾಲ್ ಕೊಡತ್ತೇವು. ಯಾಕಂದ್ರ ಅವ್ರ ಕೆಲಸ ಇಲ್ಲ, ಟ್ರ್ಯಾಕ್ ನೋಡಿ ಹಾಡಿ ಹೋಗ್ಬಿಡ್ತಾರ, ಅದೊಂದು ಪಿನ್ ಹಾಕ್ತಾರ, ಹಾಡ್ತಾರ. ಆ ಮತ್ತ ಅವ್ರು ಬಾರ್ಸವ್ರು ಎಲ್ಲಿ ಹೋಗ್ಬೇಕ? ಅದಕ್ಕ ನಿಮ್ಮ ಪತ್ರಿಕೆ ಒಳಗ ಅದೊಂದು ಮೆನ್ಷನ್ ಮಾಡ್ರಿ. ಇನ್ನು ಎಲ್ಲೇ ಟ್ರ್ಯಾಕ್ ಮ್ಯಾಗ ಹಾಡೋದನ್ನ ಬಂದ್ ಮಾಡಿಸ್ರಿ. ಈಗ ಪಾಪ ತಪಸ್ ಮಾಡಿ ಕಲ್ತಿರ್ತಾರ ಅವ್ರ, ಯಾರು ಸಂಗೀತಗಾರ. ಅಂತ ಸಂಗೀತಗಾರಿಗೆ ನೀವು ಬೆಲೆ ಕೊಡ್ಬೇಕಂದ್ರ ಅವ್ರಿಗೆ ಹತ್ತು ರೂಪಾಯಿ ಕೊಡುವಲ್ರಿ, ಒಂದ ನೂರು ರೂಪಾಯಿ ಕೊಡುವಲ್ರಿ. ಆದ್ರ ಅವ್ರನ್ನೂ ಇಂಥ ಕಾರ್ಯಕ್ರಮಗಳು ಅಳವಡಿಸಿಕೊಂಡ ಅವ್ರಿಗೆ ನೀವು ಅಕಸ್ಮಾತ್ ಒಂದ್ ರೂಪಾಯಿ ಕೊಟ್ಟು ಕಳಿಸಿದ್ದಾದ್ರ ಅಂತ ಸಂಗೀತಗಾರ ಇನ್ನು ಮುಂದೆ ಉಳಿತಾರ. ಯಾಕಂದ್ರೆ ಈಗ ಅವರ ಬಾರಿಸಿದ್ರ ಟ್ರ್ಯಾಕ್ನಾಗ ಅವನ ಹಾಕೋದು ಹಾಡೋದು ಹೋಗ್ಬಿಡುದು. ಯಾರು ಬೇಕಾದವ್ರು ಹಾಡಾಕತ್ತಾರ, ಯಾರು ಬೇಕಾದವ್ರು ಐತಲ್ಲ ಕೇಳಾಕತ್ತಾರ. ಹಂಗ ಬೇಡ. ಈಗ ಚುಟ್ಟು ಚುಟ್ಟು ಅಂತ ಐತೆ ಅಂತೇಳಿ ಚಲೋ ಹಾಡಾಡ್ಯಾರ ಸುರ್ಗಾವಿ ಅವ್ರ. ಅದ್ ಎಷ್ಟು ಫೇಮಸ್ ಅಂದ್ರೆ ಕರ್ನಾಟಕದಾಗ ಸಣ್ಣ ಮಕ್ಕಳನ್ನ ಹಿಡ್ಕೊಂಡ ಈ ಕಾಟಾದ ಮೇಲೆ ಮಲ್ಕೊಂಡ ಮುದುಕಿಗೆ ಸಹಿತ ಹುರುಪ್ ಬರುವಂತ ಹಾಡದ ಅಂತ ವ್ಯಕ್ತಿ ನಾವು ಕರ್ಸಾಕತ್ತೇವ. ಮೊದಲು ಅದನ್ನ ಕೇಳಾಕ್ ಬರ್ಬೇಕು ಮಂದಿ. ಮತ್ ಹಂಗ ಬರೀ ನೀವು ಯಾರ್ದೋ ಒಂದ್ ಎಲ್ಲೋ ಏನೋ ಯಾವ್ದೋ ಟ್ರ್ಯಾಕ್ಟರ್ ಹಾಡು ಹಾಡ್ಕೊಂತ ಹೊಂಟ್ರಿ ಅಂದ್ರ ಜಾನಪದದ ಕಲೆ ಹೆಂಗಾಗೈತೆ ಅಂದ್ರ ಡಬಲ್ ಮೀನಿಂಗ್ ಹಾಡುಗಳು ಚಾಲೂ ಆಗ್ಯಾವ. ಮೊನ್ನೆ ಹೇಳಿಕೆ ಕೊಟ್ಟೇನ, ಎಲ್ಲೇ ಬೆಳಗಾವದವ್ರು ಫೋನ್ ಮಾಡಿದ್ರು ನನಗೆ, ವಿಜಯ ಕರ್ನಾಟಕದವ್ರು. ಅವತ್ತು ಹೇಳಿಕೆನೂ ಕೊಟ್ಟೇನ ಏನಂತ, ಈ ಅಬದ್ಧ ಹಾಡುಗಳನ್ನ, ಡಬಲ್ ಮೀನಿಂಗ್ ಹಾಡುಗಳನ್ನ ಮಂದಿಗೆ ನೀವು ಅದನ್ನ ಹಾಡಿ ಕ್ಯಾಸೆಟ್ ಹಚ್ಕೊಂತ ಹೋದ್ರಂದ್ರ ಯುವ ಪೀಳಿಗೆ ಮ್ಯಾಗ ಭಾಳ ಪರಿಣಾಮ ಆಗತ್ತೆ. ಮೊದ್ಲ ಮೊಬೈಲ್, ಈಗ ಅವ್ರು ಎಲ್ಲಾ ಚಲೋ ಹಾಡುಗಳನ್ನ ಬಿಟ್ಟಾರ, ತಪಸ್ಸು ಮಾಡಿ ಅವ್ನು ಎಂತೆಂಥ ಗವಾಯಿಗಳನ್ನ ಹಾಡು ಕೇಳ್ಬಿಟ್ಟ, ಭೀಮಸೇನ್ ಜೋಶಿ ಆ ಇಂಥವ್ರನ್ನೆಲ್ಲ ಬಿಟ್ರೆ ಈಗೇನ್ ಕೇಳಾಕತ್ತಾರ? ಆ ಅಗ್ನಿ ಡಬಲ್ ಮೀನಿಂಗ್ ಹಾಡುಗಳು. ಅದಕ್ಕೆ ಅವ್ನ ಹಾಡಬೇಡ್ರಿ. ಹಾಡಿದ್ರು ಐತಲ್ಲ ಅರ್ಥಪೂರ್ಣವಾಗಿ ಒಳ್ಳೆ ಶಬ್ದಗಳಿರ್ಬೇಕು, ಎಲ್ಲ ಹಾಡೋಣ. ಆದ್ರ ಸಂಗೀತ, ಆ ರಾಗರಸ ಪದ ಕಸ ಅಂದಾರ ಯಾವಾಗಿದ್ರು. ರಾಗ ಚಲೋ ಇರ್ಬೇಕು, ಮಂದಿಗೆ ನಿದ್ದೆ ಹತ್ಬೇಕು ಅಂತ ಹಾಡು ಹಾಡ್ಬೇಕು. ಏನ್ ಗಿಡದಾನ ಮಂಗ್ಯ ಕೈ ಬಿಡುವಂತ ಕೈ ಬಿಡುವಂತ ಐತಲ್ಲ ಹಾಡುಗಳನ್ನ ಹತ್ಕೊಂಡ ಟ್ರ್ಯಾಕ್ಟರ್ ಹೋಗ್ತಾರ. ಅದಕ್ಕಂತವೆಲ್ಲ ಬಂದ್ ಆಗ್ಲಿ ಅನ್ನೋ ಕರ್ಸಕ್ಕ ನಾವ್ ಇವತ್ತ ರವೀಂದ್ರ ಸೋರ್ಗಾವಿ ಅವ್ರು ಲೈವ್ ಕರ್ಸಾಕತ್ತೇವ್. ನೀವೆಲ್ಲ ಬಂದು ಕೇಳಿ ನಿಮಗೂ ಎಲ್ಲ ಪುಣ್ಯ ಹತ್ತೈತೆ ಅಂತ ಹೇಳಿ ಇವತ್ತ ಒಕ್ಕೊಂದು ಉತ್ಸವಕ್ಕ ಈ ನಮ್ದೇನು ಮಾತು ಕೇಳಿರಲ್ಲ, ಅವ್ರೆಲ್ಲಾರು ಅವತ್ತು ಬಂದ ಲೈವ್ ಅಂದ್ರೇನ, ಈಗಿನ ಹಾಡುಗಳಂದ್ರೇನ, ಚಲನಚಿತ್ರ ಗೀತೆ ಹಿಡ್ಕೊಂಡ ಜಾನಪದ, ಭಾವಗೀತೆ, ಭಕ್ತಿಗೀತೆ ಎಲ್ಲವನ್ನೂ ಕೂಡ ಬಲ್ಲಂತ ಒಬ್ಬ ಹಿರಿಯ ಕಲಾವಿದ ರವೀಂದ್ರ ಸೋರ್ಗಾವಿ ಅವ್ರು ಬರಾಕತ್ತಾರ. ಅವರ ಒಂದು ಕಾರ್ಯಕ್ರಮ ಇನ್ನೂ ಅನೇಕ ಸಂಸ್ಕೃತ ಕಾರ್ಯಕ್ರಮ ಒಕ್ಕುಂದಾಗದಾವ ಮತ್ತು ಸಂಸ್ಕೃತಿ ಇಲಾಖೆದವ್ರು ಕಾರ್ಯಕ್ರಮಗಳು ಕೊಡಾಕತ್ತಾರ, ಅವರು ಬರ್ತಾರ ಅವತ್ತ. ಈ ಎಲ್ಲ ಒಟ್ಟ ಟೋಟಲ್ ನಿಮ್ಮ ಪತ್ರಿಕಾ ಒಂದು ವರದಿಗಾರರಿಂದ, ಮೀಡಿಯಾದಿಂದ ಈ ನಾ ಏನ್ ಹೇಳೇನಲ್ಲ ಇದನ್ನ ಕರೆಕ್ಟಾಗಿ ನೀವು ಸ್ವಲ್ಪ ಜನರಿಗೆ ತಲುಪುವಂಗ ಮುಟ್ಸಿದ್ರಿ ಅಂದ್ರ ನಮ್ಮ ಒಕ್ಕುಂದೂರಿಗೂ ನೀವು ಹೆಮ್ಮೆ, ಮತ್ತ ನಾ ಮಾತಾಡಿದ್ದಕ್ಕ ಈ ಅಶಬ್ದಗಳದಾವಲ್ಲ, ಅಶಬ್ದಗಳನ್ನು ತೊಡೆದು ಹಾಕುವಂತ ಕಾರ್ಯ ಇಲ್ಲಿಂದ ಚಾಲು ಆಗಲಿ ಅಂತ ನಿಮ್ಮೆಲ್ಲಾ ಪತ್ರಕರ್ತರಿಗೆ ನಮ್ ಬಂದು ಈ ಮಾತು ಕೇಳಿ ನಮ್ಮನ್ನ ನೀವು ಪ್ರಕಟ ಮಾಡ್ತೀರಿ ಅನ್ನೋ ವಿಶ್ವಾಸದಿಂದ ನಿಮ್ಗೆ ಧನ್ಯವಾದ ತಿಳಿಸಿ, ನಮ್ಮ ಎಲ್ಲ ಹಿರಿಯರ ಪ್ರಕಾರ ನಾನು ಧನ್ಯವಾದ ಅರ್ಪಿಸಿ ನಿಮ್ಗೆ ನನ್ನ ಮುಂದಿನ ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟ ನೀವು ಬಂದು ಅದನ್ನು ಕೇಳ್ರಿ, ನೀವು ಅದ್ರೊಳಗ ಪಾಲ ಪಾಲ್ದಾರಾಗ್ರಿ ಅನ್ನುವಂಥ ಮಾತನ್ನ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ತಿರುಗನ್ನಡ ನಾಡು.